Hi friends, welcome to Life with Law. ನಾನು ನನ್ನ ವೀಡಿಯೋಸ್ನಲ್ಲಿ ಡೈಲಿ ಲೈಫ್ನಲ್ಲಿ ನಿಮಗೆ ಯೂಸ್ ಆಗೋ ಲೀಗಲ್ ಕ್ವಶನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರೋ ಕ್ವಶನ್ ಏನು ಅಂದರೆ, ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಪಾರ್ಟಿಷನ್ ಅಥವಾ ಭಾಗ ಮಾಡಿಕೊಳ್ಳುವ ಮೊದಲೇ ಯಾರಾದರೂ ಒಬ್ಬ ಒಟ್ಟು ಕುಟುಂಬದ ಸದಸ್ಯ ಅವನ ಭಾಗಕ್ಕೆ ಬರುವ ಆಸ್ತಿಯನ್ನು ವಿಲ್ ಮಾಡಬಹುದಾ, ಮತ್ತು ಆ ವಿಲ್ ಹೇಗೆ ಕೆಲಸ ಮಾಡುತ್ತೆ, ಅಥವಾ ಯಾವುದಾದ್ರು ಬೇರೆ ತರಹದ ವಿಲೇವಾರಿ ಅಥವಾ ಟ್ರಾನ್ಸ್ಫರ್ ಮಾಡಬಹುದಾ? ಒಟ್ಟು ಕುಟುಂಬದ ಸದಸ್ಯ ಪಾರ್ಟಿಷನ್ ಅಥವಾ ಭಾಗ ಮಾಡಿಕೊಳ್ಳದೇನೆ ಅವನ ಭಾಗಕ್ಕೆ ಬರುವ ಆಸ್ತಿಯನ್ನು ವಿಲ್ ಮಾಡಬಹುದು. ವಿಲ್ಲನ್ನು ಬಿಟ್ಟು ಬೇರೆ ಯಾವುದೇ ತರಹದ ವಿಲೇವಾರಿ ಅಥವಾ ಟ್ರಾನ್ಸ್ಫರ್ ಮಾಡೋಕ್ಕೆ ಬರಲ್ಲ. ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಸೆಕ್ಷನ್ ಮೂವತ್ತರ ಪ್ರಕಾರ ಒಬ್ಬ ವ್ಯಕ್ತಿ ಒಟ್ಟು ಕುಟುಂಬದ ಸದಸ್ಯ ಆಗಿದ್ದು ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಅವನ ಭಾಗಕ್ಕೆ ಬರುವ ಆಸ್ತಿಯನ್ನು ಪಾರ್ಟಿಷನ್ ಅಥವಾ ಭಾಗ ಮಾಡಿಕೊಳ್ಳದೆಯೇ ವಿಲ್ ಮಾಡಬಹುದು ಮತ್ತು ಆ ವ್ಯಕ್ತಿ ಸತ್ತ ನಂತರ ಆ will valid ಕೂಡ ಆಗುತ್ತೆ. ಈ ಪ್ರಶ್ನೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಂದ್ರೆ ನಾವು ಮೇನ್ ಐದು ಕ್ವಶನ್ ಬಗ್ಗೆ ತಿಳ್ಕೊಬೇಕು. ಒಂದು, ಜನರಲ್ ಆಗಿ ವಿಲ್ ಅಂದರೆ ಏನು? ಎರಡು, ಒಟ್ಟು ಕುಟುಂಬ ಅಂದರೆ ಏನು? ಮೂರು, ಒಟ್ಟು ಕುಟುಂಬದ ಆಸ್ತಿ ಅಂದರೆ ಏನು? ನಾಲ್ಕು, ಪಾರ್ಟಿಷನ್ ಮಾಡಿಕೊಂಡೇ ವಿಲ್ ಮಾಡ್ಬೋದಲ್ವಾ? ಪಾರ್ಟಿಷನ್ ಮಾಡ್ಕೊಳ್ದೇನೆ ವಿಲ್ ಯಾವ ಸಂದರ್ಭದಲ್ಲಿ ಮಾಡಬೇಕಾಗುತ್ತೆ? ಐದು, ವಿಲ್ ಮಾಡಿದವನು ಸತ್ತ ನಂತರ ವಿಲ್ ಹೇಗೆ ಕೆಲಸ ಮಾಡುತ್ತೆ ಮತ್ತು ಪಾರ್ಟಿಷನ್ ಅಥವಾ ಭಾಗ ಯಾವ ರೀತಿ ಮಾಡಲಾಗುತ್ತೆ? ಆರು, ಬೇರೆ ಯಾವುದೇ ತರಹದ ಟ್ರಾನ್ಸ್ಫರ್ ಮಾಡೋಕ್ಕೆ ಯಾಕೆ ಬರಲ್ಲ? ಈಗ ಈ ಆರು ಪ್ರಶ್ನೆಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲು ಜನರಲ್ ಆಗಿ ವಿಲ್ ಅಂದರೆ ಏನು? ವಿಲ್ ಅಂದರೆ ಒಬ್ಬ ವ್ಯಕ್ತಿ ತಾನು ಸತ್ತ ನಂತರ ತನ್ನ ಹೆಸರಿನಲ್ಲಿ ಇರುವ ಆಸ್ತಿಯನ್ನು ಯಾರು ಅನುಭವಿಸಬೇಕು ಅಂತ ಅವನ ಮನಸ್ಸಲ್ಲಿ ಇರುತ್ತೋ ಅಂಥವರ ಹೆಸರಿನಲ್ಲಿ ವಿಲ್ ಮಾಡಿದಾಗ, ವಿಲ್ ಮಾಡಿದ ವ್ಯಕ್ತಿ ಸತ್ತ ನಂತರ ಯಾರ ಹೆಸರಿನಲ್ಲಿ ವಿಲ್ ಮಾಡಿರ್ತಾರೋ ಅವರು ಅವರ ಹೆಸರಿಗೆ ವಿಲ್ ಆದ ಆಸ್ತಿಗಳನ್ನು ಮಾಡಿಸ್ಕೊಳ್ಬೋದು. ಒಬ್ಬ ವ್ಯಕ್ತಿ ನೂರು ವಿಲ್ ಮಾಡಿದರೂ ಸಹಿತ ಕೊನೆಗೆ ಸಾಯುವ ಮೊದಲು ಯಾವ ವಿಲ್ ಮಾಡಲಾಗಿರುತ್ತೋ ಆ ಒಂದು ವಿಲ್ ಮಾತ್ರ ಲೀಗಲಿ ವ್ಯಾಲಿಡ್ ಆಗುತ್ತೆ. ನಾರ್ಮಲ್ ಆಗಿ ಮೂವಬಲ್ ಪ್ರಾಪರ್ಟೀಸ್ ಮತ್ತು ಇಮ್ಮೂವಬಲ್ ಪ್ರಾಪರ್ಟೀಸ್ ಎರಡೂ ಪ್ರಾಪರ್ಟೀಸ್ ಕುರಿತು ವಿಲ್ಲನ್ನು ಮಾಡ್ಬೋದು. ಮೂವಬಲ್ ಪ್ರಾಪರ್ಟೀಸ್ ಅಂದರೆ ಏನು? ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೆಗೆದುಕೊಂಡು ಹೋಗಬಹುದಾದ ಪ್ರಾಪರ್ಟಿಗಳನ್ನು ಮೂವಬಲ್ ಪ್ರಾಪರ್ಟೀಸ್ ಅಂತ ಹೇಳಲಾಗುತ್ತೆ. ಇಮ್ಮೂವಬಲ್ ಪ್ರಾಪರ್ಟೀಸ್ ಅಂದರೆ ಏನು? ಇಮ್ಮೂವಬಲ್ ಪ್ರಾಪರ್ಟೀಸ್ ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಯಾವ ಆಸ್ತಿಗಳನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲವೋ ಆ ಆಸ್ತಿಗಳನ್ನು ಇಮ್ಮೂವಬಲ್ ಪ್ರಾಪರ್ಟೀಸ್ ಎಂದು ಹೇಳಲಾಗುತ್ತೆ. ಜನರಲ್ ಆಗಿ ವಿಲ್ ಮಾಡುವ ವ್ಯಕ್ತಿ ವಿಲ್ ಮಾಡುವಾಗ ತನ್ನ ಸ್ವಇಚ್ಛೆಯಿಂದ ವಿಲ್ಲನ್ನು ಮಾಡಬೇಕಾಗುತ್ತೆ ಮತ್ತು ಯಾವುದೇ ಕನ್ಸಿಡ್ರೇಷನ್ ಅಂದರೆ ಹಣಕಾಸಿಗೆ ಅಥವಾ ಹಣಕಾಸನ್ನು ತಗೊಂಡು ವಿಲ್ ಮಾಡಿದರೆ ಆ will valid ಆಗಲ್ಲ. ನೆಕ್ಸ್ಟ್, ಒಟ್ಟು ಕುಟುಂಬ ಅಂದರೆ ಏನು? ಒಟ್ಟು ಕುಟುಂಬ ಅಂದರೆ ಯಾವುದೇ ತರಹದ ಆಸ್ತಿಯನ್ನು ಕುರಿತು ಕುಟುಂಬದಲ್ಲಿ ಭಾಗ ಅಥವಾ ಪಾರ್ಟಿಷನ್ ಮಾಡಿಕೊಳ್ಳದೆ ಕುಟುಂಬದ ಸದಸ್ಯರೆಲ್ಲರೂ ಜಂಟಿಯಾಗಿ ಆಸ್ತಿಗಳನ್ನು ಅನುಭವಿಸ್ತಾ ಇರ್ತಾರೋ ಅಂಥ ಕುಟುಂಬನ ಒಟ್ಟು ಕುಟುಂಬ ಅಂತ ಕರೆಯಲಾಗುತ್ತೆ. ನೆಕ್ಸ್ಟ್, ಒಟ್ಟು ಕುಟುಂಬದ ಆಸ್ತಿ ಅಂದರೆ ಏನು? ಒಟ್ಟು ಕುಟುಂಬದ ಆಸ್ತಿ ಅಂದರೆ ಏನು ಅಂತ ತಿಳ್ಕೊಬೇಕಾದ್ರೆ ನಾವು ಎರಡು ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದು, ಒಬ್ಬ ವ್ಯಕ್ತಿ ತಾನು ಸ್ವಂತವಾಗಿ ಸಂಪಾದನೆ ಮಾಡಿರುವ ಆಸ್ತಿಗಳು, ಇನ್ನೊಂದು ಪಿತ್ರಾರ್ಜಿತ ಆಸ್ತಿಗಳು. ಈಗ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟೀಸ್ ಅಂದರೆ ಸ್ವಂತವಾಗಿ ಸಂಪಾದನೆ ಮಾಡಿರುವ ಆಸ್ತಿಗಳನ್ನು ಯಾವ ಸಂದರ್ಭದಲ್ಲಿ ಒಟ್ಟು ಕುಟುಂಬದ ಆಸ್ತಿ ಅಂತ ಪರಿಗಣನೆ ಮಾಡಲಾಗುತ್ತೆ ಅಂತ ತಿಳ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಒಂದು ಕುಟುಂಬ ತಗೊಳ್ಳಿ, ಅದರಲ್ಲಿ ಎ ಅನ್ನೋ ವ್ಯಕ್ತಿ ಇರ್ತಾನೆ, ಅವನಿಗೆ ಬಿ ಅನ್ನೋ ವ್ಯಕ್ತಿ ಹೆಂಡತಿ ಆಗಿರ್ತಾಳೆ ಮತ್ತು ಇವರಿಬ್ಬರಿಗೂ ಸಿ ಮತ್ತು ಡಿ ಅಂತ ಇಬ್ಬರು ಮಕ್ಕಳಿರ್ತಾರೆ. ಈಗ ಎ ಅನ್ನೋ ವ್ಯಕ್ತಿ ಅವನ ಜೀವಕಾಲದಲ್ಲಿ ಸ್ವಂತವಾಗಿ ಸಂಪಾದನೆಯಿಂದ ಯಾವ ಪ್ರಾಪರ್ಟಿಗಳನ್ನು ಪರ್ಚೇಸ್ ಮಾಡ್ತಾನೋ ಅದು ಅವನ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಅಂದರೆ ಸ್ವಂತ ಸಂಪಾದಿಸಿದ ಆಸ್ತಿ ಅಂತ ಕರೀತಾರೆ. ಈಗ ಎ ಅನ್ನುವ ವ್ಯಕ್ತಿ ಅವನ ಜೀವಕಾಲದಲ್ಲಿ ಯಾವ ಪ್ರಾಪರ್ಟಿಗಳನ್ನು ಪರ್ಚೇಸ್ ಮಾಡಿರ್ತಾನೋ ಆ ಪ್ರಾಪರ್ಟಿಗಳನ್ನು ಅವನು ಹೇಗೆ ಬೇಕಾದರೂ ಅವನು ಇಚ್ಛಿಸಿದ ಹಾಗೆ ಆ ಪ್ರಾಪರ್ಟಿಗಳನ್ನು ಡಿಸ್ಪೋಸ್ ಅಥವಾ ವಿಲೇವಾರಿ ಮಾಡಬಹುದು. ಈಗ ಎ ಅನ್ನುವ ವ್ಯಕ್ತಿ ಅವನ ಜೀವನ ಕಾಲದಲ್ಲಿ ಆ ಆಸ್ತಿಗಳನ್ನು ಕುರಿತು ಯಾವುದೇ ತರಹದ ವಿಲೇವಾರಿ ಮಾಡಲಾರದೆ ಅಥವಾ ಈ ಸ ಕುಟುಂಬದ ಸದಸ್ಯರೊಂದಿಗೆ ಭಾಗ ಮಾಡಿಕೊಳ್ಳದೆಯೇ ಸತ್ತರೆ ಆಗ ಈ ಕುಟುಂಬಕ್ಕೆ ಅವನ ಹೆಸರಿನಲ್ಲಿ ಇರುವ ಆಸ್ತಿಗಳು ಒಟ್ಟು ಕುಟುಂಬದ ಆಸ್ತಿ ಅಂತ ಪರಿಗಣನೆ ಮಾಡಲಾಗುತ್ತೆ. ಈಗ ಎ ಅನ್ನೋ ವ್ಯಕ್ತಿ ಸತ್ತ ನಂತರ ಈ ಒಟ್ಟು ಕುಟುಂಬದ ಸದಸ್ಯರು ಇವನ ಹೆಸರಿನಲ್ಲಿದ್ದ ಆಸ್ತಿಗಳನ್ನು ಭಾಗ ಮಾಡ್ಕೊಳ್ಬೇಕು, ಅಂದರೆ ಪಾರ್ಟಿಷನ್ ಮಾಡ್ಕೊಳ್ಬೇಕಾಗುತ್ತೆ. ಆ ಪಾರ್ಟಿಷನ್ ಎಲ್ಲಿವರೆಗೂ ಮಾಡಿಕೊಳ್ಳದೇನೆ ಒಟ್ಟು ಕುಟುಂಬದ ಸದಸ್ಯರು ಜಂಟಿಯಾಗಿ ಆ ಆಸ್ತಿಗಳನ್ನು ಅನುಭವಿಸ್ತಾ ಇರ್ತಾರೋ ಅಲ್ಲಿವರೆಗೂ ಆ ಕುಟುಂಬದ ಸದಸ್ಯರೆಲ್ಲರಿಗೂ ಎ ಇಂದ ಈ ಕುಟುಂಬಕ್ಕೆ ಬಂದ ಆಸ್ತಿಗಳು ಎಲ್ಲವೂ ಒಟ್ಟು ಕುಟುಂಬದ ಆಸ್ತಿಗಳಾಗಿರ್ತವೆ.
ಈಗ ಜನರಲ್ ಆಗಿ ಡಿಸ್ಕಸ್ ಮಾಡಬೇಕಂದ್ರೆ ಈ ಎ ಇಂದ ಯಾವ ಆಸ್ತಿಗಳು ಬರ್ತಾವೋ ಆ ಆಸ್ತಿಗಳನ್ನು ಮೂರು ಭಾಗವನ್ನಾಗಿ ಭಾಗ ಮಾಡಿಕೊಂಡು ಒಂದು ಬಿ ಶೇರು, ಒಂದು ಸಿ ಶೇರು ಮತ್ತು ಒಂದು ಡಿ ಶೇರ್ ಆಗಿ ಪಾರ್ಟಿಷನ್ ಅಥವಾ ಭಾಗ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಭಾಗ ಮಾಡಿಕೊಳ್ಳದೇ ಇದ್ದಾಗ ನಾವು ಈಗ ಚರ್ಚೆ ಮಾಡ್ತಿರೋ ಪ್ರಶ್ನೆ ಉದ್ಭವ ಆಗುತ್ತೆ. ಅದೇನಂದರೆ, ಬಿ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ತನ್ನ ಭಾಗಕ್ಕೆ ಬರುವ ಆಸ್ತಿಯನ್ನು ಕುರಿತು ಯಾರ ಹೆಸರಿನಲ್ಲಾದರೂ ವಿಲ್ ಮಾಡ್ಬೋದಾ, ಅಥವಾ ಡಿ ವಿಲ್ ಮಾಡ್ಬೋದಾ, ಅಥವಾ ಸಿ ವಿಲ್ ಮಾಡ್ಬೋದಾ? ಹೌದು, ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ತಗೊಳ್ಳಿ. ಬಿಗೆ ಸಿ ಅನ್ನೋ ಮಗ ತುಂಬ ಇಷ್ಟ ಇರ್ತಾನೆ, ಆದರೆ ಡಿ ಅನ್ನೋ ಮಗ ಇಷ್ಟ ಇರಲ್ಲ. ಈಗ ಡಿ ಏನು ಮಾಡ್ತಿರ್ತಾನೆ ಅಂದರೆ, ಬಿ ಸಾಯೋವರೆಗೂ ನಾನು ಭಾಗ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂತ ತೀರ್ಮಾನ ಮಾಡಿರ್ತಾನೆ. ಆಗ ಏನಾಗುತ್ತೆ, ಜನರಲ್ಲಾಗಿ ಬಿ ಸತ್ತ ನಂತರ ಎ ಇಂದ ಒಟ್ಟು ಕುಟುಂಬಕ್ಕೆ ಯಾವ ಆಸ್ತಿ ಬಂದಿತ್ತೋ ಆ ಆಸ್ತಿ ಬಿ ಸತ್ತ ನಂತರ ಸಿ ಮತ್ತು ಡಿ ಅಂದರೆ ಎರಡೇ ಭಾಗ ಆಗುತ್ತೆ. ಒಂದು ವೇಳೆ ಬಿ ಬದುಕಿರುವಾಗಲೇ ಪಾರ್ಟಿಷನ್ ಮಾಡಿಕೊಂಡ್ರೆ ಮೂರು ಭಾಗ ಆಗುತ್ತೆ. ಸೊ ಡಿಗೆ ಒಂದು ಭಾಗ ಕಡಿಮೆ ಬರುತ್ತೆ. ಸೊ ಡಿ ಏನು ಮಾಡ್ತಾನೆ, ಬಿ ಸಾಯೋವರೆಗೂ ಪಾರ್ಟಿಷನ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಲ್ಲ. ಇಂಥ ಸಂದರ್ಭದಲ್ಲಿ ಬಿ ಬದುಕಿರುವಾಗಲೇ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ತನ್ನ ಭಾಗಕ್ಕೆ ಬರುವ ಆಸ್ತಿಯನ್ನು ಸಿ ಅಥವಾ ಇನ್ನು ಯಾವುದಾದ್ರು ವ್ಯಕ್ತಿಗೆ ವಿಲ್ಲನ್ನು ಮಾಡ್ಬೋದು. ಈಗ ಸ್ವಯಾರ್ಜಿತ ಆಸ್ತಿ ಸಂದರ್ಭನ ತಿಳ್ಕೊಂಡ್ವಿ. ನೆಕ್ಸ್ಟು ಪಿತ್ರಾರ್ಜಿತ ಆಸ್ತಿ ಇದ್ದಾಗ ಹೇಗೆ ಅಂತ ತಿಳ್ಕೊಳ್ಳೋಣ. ಈಗ ಸೇಮ್ ಅದೇ ಉದಾಹರಣೆ ತಗೊಳ್ಳಿ. ಎ ಅನ್ನೋ ವ್ಯಕ್ತಿ ಇರ್ತಾನೆ, ಅವನಿಗೆ ಬಿ ಅನ್ನೋ ಹೆಂಡತಿ ಇರ್ತಾಳೆ ಮತ್ತು ಅವರಿಬ್ಬರಿಗೂ ಸಿ ಮತ್ತು ಡಿ ಅನ್ನೋ ಮಕ್ಕಳಿರ್ತಾರೆ. ಈಗ ಎಗೆ ಒಂದು ಪಿತ್ರಾರ್ಜಿತ ಆಸ್ತಿ ಬಂದಿದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಂಡತಿ ಅಂದರೆ ಬಿಗೆ ಯಾವುದೇ ಥರದ ಶೇರ್ ಇರಲ್ಲ. ಆದರೆ ಸಿ ಮತ್ತು ಡಿ ಹುಟ್ಟುವ ಮುಂಚೆ ಎಗೆ ಸಂಪೂರ್ಣವಾಗಿ ರೈಟ್ಸ್ ಇರುತ್ತೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿಗಳನ್ನು ಹೇಗೆ ಬೇಕಾದರೂ ಡಿಸ್ಪೋಸ್ ಮಾಡ್ಬೋದು, ಇಲ್ಲ ವಿಲೇವಾರಿ ಮಾಡ್ಬೋದು.
ಆದರೆ ಸಿ ಮತ್ತು ಡಿ ಹುಟ್ಟಿದ ಕ್ಷಣದಿಂದಲೇ ತನ್ನ ಪಿತ್ರಾರ್ಜಿತ ಆಸ್ತಿಗಳ ಮೇಲೆ ಹಕ್ಕನ್ನು ಪಡಿತಾರೆ. ಸೊ ಇಂಥ ಸಂದರ್ಭದಲ್ಲಿ ಬಿ ಅನ್ನು ಬಿಟ್ಟು ಎ, ಸಿ ಮತ್ತು ಡಿ ಈ ಮೂರು ಜನರನ್ನು ಒಟ್ಟು ಕುಟುಂಬ ಅಂತ ಪರಿಗಣನೆ ಮಾಡಲಾಗುತ್ತೆ. ಈಗ ನಾವು ಹಿಂದೆ ಎಕ್ಸಾಂಪಲಲ್ಲಿ ಏನು ತಿಳ್ಕೊಂಡು ಹಾಗೆಯೇ ಡಿ ಎ ಸಾಯೋವರೆಗೂ ಪಾರ್ಟಿಷನ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ, ಯಾಕಂದರೆ ಅವನಿಗೆ ಎರಡು ಶೇರ್ ಬರುತ್ತೆ ಅಂತ ಆಸೆ ಇರುತ್ತೆ. ಆದರೆ ಇಲ್ಲಿ ಕೂಡ ನಾವು ಚರ್ಚೆ ಮಾಡ್ತಿರೋ ಪ್ರಶ್ನೆ ಬರುತ್ತೆ, ಏನು ಅಂದರೆ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಒಬ್ಬ ಸದಸ್ಯ ತನ್ನ ಭಾಗಕ್ಕೆ ಬರುವ ಆಸ್ತಿಯನ್ನು ವಿಲ್ ಮಾಡ್ಬೋದಾ? ಹೌದು, ಮಾಡ್ಬೋದು. ಸೇಮ್ ಹಿಂದೆ ಎಕ್ಸಾಂಪಲ್ ಏನು ತೊಗೊಂಡ್ವಿ ಅದೇ ಥರನೇ ವಿಲ್ ಮಾಡ್ಬೋದು. ಈಗ ನೆಕ್ಸ್ಟ್ ಪ್ರಶ್ನೆ ಏನಂದರೆ, ಪಾರ್ಟಿಷನ್ ಮಾಡಿಕೊಂಡೇ ವಿಲ್ ಮಾಡ್ಬೋದಲ್ಲ, ಪಾರ್ಟಿಷನ್ ಮಾಡ್ಕೊಳ್ದೇ ವಿಲ್ ಯಾವ ಸಂದರ್ಭದಲ್ಲಿ ಮಾಡಬೇಕಾಗುತ್ತೆ? ಹಿಂದೆ ನಾನು ಎರಡು ಎಕ್ಸಾಂಪಲ್ಲಿ ನಲ್ಲಿ ಹೇಳಿದ ಹಾಗೆ ಒಂದು ವೇಳೆ ಎ, ಬಿ ಮತ್ತು ಸಿ ಇವರದ್ದು ಜಂಟಿ ಪ್ರಾಪರ್ಟಿ ಅಂತ ಇಟ್ಕೊಳ್ಳಿ. ಇವರು ಮೂರೂ ಜನ ಬದುಕಿದ್ದಾಗ ಪಾರ್ಟಿಷನ್ ಮಾಡಿಕೊಂಡ್ರೆ ಒಂದು ಪ್ರಾಪರ್ಟಿನಲ್ಲಿ ಮೂರು ಭಾಗ ಆಗುತ್ತೆ. ಒಂದು ಎದು, ಒಂದು ಬಿದು, ಒಂದು ಸಿದು. ಈಗ ಪಾರ್ಟಿಷನ್ ಮಾಡಿಕೊಂಡ್ರೆ ಎ ತನ್ನ ಭಾಗಕ್ಕೆ ಬಂದಿದ್ದ ಶೇರ್ನ ಯಾರಿಗೆ ಬೇಕಾದ್ರೂ ವಿಲ್ ಮಾಡ್ಬೋದು, ಬಿ ತನ್ನ ಭಾಗಕ್ಕೆ ಬಂದಿದ್ದ ಶೇರ್ನ ಯಾರಿಗೆ ಬೇಕಾದ್ರೂ ವಿಲ್ ಮಾಡ್ಬೋದು, ಸಿ ತನ್ನ ಭಾಗಕ್ಕೆ ಬಂದಿದ್ದ ಶೇರ್ನ ಯಾರಿಗೆ ಬೇಕಾದ್ರೂ ವಿಲ್ ಮಾಡ್ಬೋದು. ವಿಲ್ ಒಂದೇ ಅಲ್ಲ, ವಿಲ್ಲನ್ನು ಹೊರತುಪಡಿಸಿ ಹೇಗೆ ಬೇಕಾದ್ರೂ ಡಿಸ್ಪೋಸ್ ಮಾಡ್ಬೋದು ಅಥವಾ ವಿಲೇವಾರಿ ಮಾಡ್ಬೋದು. ಯಾಕಂದರೆ ಒಂದು ಸರಿ ಒಂದು ಪ್ರಾಪರ್ಟಿ ಭಾಗ ಆದ ತಕ್ಷಣ ಎಗೆ ಬಂದಿರೋ ಶೇರು ಅವನ ಸ್ವಯಾರ್ಜಿತ ಆಸ್ತಿ ಆಗುತ್ತೆ, ಬಿಗೆ ಬಂದಿರೋ ಶೇರು ಅವನ ಸ್ವಯಾರ್ಜಿತ ಆಸ್ತಿ ಹೋಗುತ್ತೆ, ಮತ್ತು ಸಿಗೆ ಬಂದಿರೋ ಶೇರು ಅವನ ಸ್ವಯಾರ್ಜಿತ ಆಸ್ತಿ ಆಗುತ್ತೆ. ಹಾಗಾಗಿ ಸ್ವಯಾರ್ಜಿತ ಆಸ್ತಿ ಆದ ನಂತರ ಅವರಿಗೆ ಬಂದ ಆಸ್ತಿಗಳನ್ನು ಅವರು ಹೇಗೆ ಬೇಕಾದರೂ ಡಿಸ್ಪೋಸ್ ಮಾಡ್ಬೋದು, ವಿಲ್ ಮಾಡ್ಬೋದು, ಸೇಲ್ ಮಾಡ್ಬೋದು, ಗಿಫ್ಟ್ ಮಾಡ್ಬೋದು, ಯಾವುದೇ ಥರದ ವಿಲೇವಾರಿ ಮಾಡ್ಬೋದು. ಆದರೆ ಒಟ್ಟು ಕುಟುಂಬದ ಆಸ್ತಿಗಳನ್ನು ಇವರು ಮೂರು ಜನ ಸೇರಿಕೊಂಡು ಪಾರ್ಟಿಷನ್ ಮಾಡ್ಕೊಳ್ಳದೆ ಇದ್ದಾಗ ನಾವು ಚರ್ಚೆ ಮಾಡ್ತಿರೋ ಪ್ರಶ್ನೆ ಬರುತ್ತೆ. ಏನಂದರೆ, ಎ ತನ್ನ ಭಾಗಕ್ಕೆ ಬರೋ ಶೇರ್ನ ವಿಲ್ ಮಾಡ್ಬೋದು, ಆದರೆ ವಿಲ್ನಲ್ಲಿ ಬರೀಬೇಕಾಗುತ್ತೆ ಏನು ಅಂತ, ನಾನು ಒಟ್ಟು ಕುಟುಂಬದ ಸದಸ್ಯ ಆಗಿದ್ದು ಒಟ್ಟು ಕುಟುಂಬದ ಆಸ್ತಿಯಲ್ಲಿ ನನ್ನ ಭಾಗಕ್ಕೆ ಬಂದಿರುವ ಬರುವ ಆಸ್ತಿಗಳನ್ನು ನಾನು ವಿಲ್ ಮಾಡ್ತಾಯಿದ್ದೀನಿ ಅಂತ ವಿಲ್ನಲ್ಲಿ ಸ್ಪೆಸಿಫಿಕ್ಕಾಗಿ ಬರಿಬೇಕಾಗುತ್ತೆ. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಿಲ್ ಮಾಡಿದವನು ಸತ್ತ ನಂತರ ವಿಲ್ ಹೇಗೆ ಕೆಲಸ ಮಾಡುತ್ತೆ ಮತ್ತು ಪಾರ್ಟಿಷನ್ ಅಥವಾ ಭಾಗ ಯಾವ ರೀತಿ ಮಾಡಲಾಗುತ್ತೆ? ಈಗ ಎಕ್ಸಾಂಪಲ್ ತಗೊಳ್ಳಿ. ಎ, ಬಿ ಮತ್ತು ಸಿ ಇವರು ಮೂರೂ ಜನದ್ದು ಒಟ್ಟು ಕುಟುಂಬ. ಇವರ ಹೆಸರಿನಲ್ಲಿ ಒಟ್ಟು ಕುಟುಂಬದ ಆಸ್ತಿಯಾಗಿದೆ, ಆಸ್ತಿ ಹೊಂದಿದೆ. ಇದು ಇವರು ಮೂರೂ ಜನ ಬದುಕಿದ್ದಾಗ ಭಾಗ ಆದರೆ ಮೂರು ಭಾಗ ಆಗುತ್ತೆ, ಓಕೆನಾ? ಈಗ ಎ ಅನ್ನುವ ವ್ಯಕ್ತಿ ತಾನು ಜೀವ ಇದ್ದಾಗನೇ ಆ ಒಟ್ಟು ಕುಟುಂಬದ ಆಸ್ತಿನ ಯಾರಿಗೂ ವಿಲ್ ಮಾಡ್ದೇನೆ ಏನು ಮಾಡ್ದಲ್ಲೇನೆ ಸತ್ತರೆ, ಆಗ ಎ ಅನ್ನುವ ವ್ಯಕ್ತಿ ಸತ್ತ ನಂತರ ಬಿ ಮತ್ತು ಸಿ ನಡುವೆ ಎರಡು ಭಾಗ ಆಗುತ್ತೆ. ಆದರೆ ಎ ಅನ್ನುವ ವ್ಯಕ್ತಿ ತಾನು ಜೀವಂತವಾಗಿದ್ದಾಗ ತನ್ನ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ತನ್ನ ಭಾಗಕ್ಕೆ ಬರುವ ಆಸ್ತಿಯನ್ನು ಬಿ ಹೆಸರಿನಲ್ಲಿ ವಿಲ್ ಮಾಡ್ದ ಅಂತ ಇಟ್ಕೊಳ್ಳಿ. ಆಗ ಜನರಲ್ ಆಗಿ ಎ ಸತ್ತ ಮೇಲೆ ಒಂದು ಪ್ರಾಪರ್ಟಿ ಎರಡು ಭಾಗ ಆಗುತ್ತೆ. ಆದರೆ ವಿಲ್ ಮಾಡಿದ ಮೇಲೆ ವಿಲ್ ಮಾಡಿದವನು ಸತ್ತ ನಂತರವೂ ಕೂಡ ಒಟ್ಟು ಕುಟುಂಬದ ಆಸ್ತಿಯನ್ನು ಮೂರು ಭಾಗ, ಅಂದರೆ ಎ ಅನ್ನುವ ವ್ಯಕ್ತಿ ಜೀವಂತ ಇದ್ದಾಗ ಭಾಗ ಆಗಿದ್ದರೆ ಹೇಗೆ ಭಾಗ ಮಾಡ್ಕೊಳ್ತಿದ್ರೋ ಹಾಗೇನೆ ಭಾಗ ಮಾಡಲಾಗುತ್ತೆ. ಮತ್ತು ಎ ಅನ್ನುವ ವ್ಯಕ್ತಿ ತನ್ನ ಭಾಗನ ಬಿ ಅನ್ನುವ ವ್ಯಕ್ತಿ ಹೆಸರಿನಲ್ಲಿ ವಿಲ್ ಮಾಡಿದರೆ ಒಂದು ಪ್ರಾಪರ್ಟಿನ ಮೂರು ಭಾಗ ಮಾಡಿ ಇದು ಸಿಗೆ ಕೊಡ್ತಾರೆ. ಈ ಪ್ರಾಪರ್ಟಿ ನಾರ್ಮಲಾಗಿ ಬಿಗೆ ಹೋಗುತ್ತೆ ಮತ್ತು ಎದು ಪ್ರಾಪರ್ಟಿ ಏನಿರುತ್ತೋ ಅದನ್ನು ಬಿಗೆ ವಿಲ್ ಮಾಡಿರೋದ್ರಿಂದ ಎ ಸತ್ತ ನಂತರನೂ ಈ ಪ್ರಾಪರ್ಟಿನಲ್ಲಿ ಸಿಗೆ ಯಾವ ಶೇರು ಕೂಡ ಹೋಗಲ್ಲ, ಬರೀ ಈ ಪ್ರಾಪರ್ಟಿ ಬಿ ಶೇರ್ಗೆ ಹೋಗುತ್ತೆ. ಹೀಗೆ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಯಾವುದಾದ್ರು ಒಂದು ಒಬ್ಬ ಸದಸ್ಯ ತನ್ನ ಭಾಗಕ್ಕೆ ಬರುವ ಆಸ್ತಿಯನ್ನು ಕುರಿತು ವಿಲ್ ಮಾಡಿದಾಗ ಪಾರ್ಟಿಷನ್ ಅಥವಾ ಭಾಗ ಈ ರೀತಿ ಮಾಡಲಾಗುತ್ತೆ. ಈಗ ಬೇರೆ ಯಾವುದೇ ತರಹದ ಟ್ರಾನ್ಸ್ಫರ್ ಮಾಡೋಕ್ಕೆ ಯಾಕೆ ಬರಲ್ಲ? ಈಗ ಒಟ್ಟು ಕುಟುಂಬದಲ್ಲಿ ಒಂದು ಆಸ್ತಿ ಇದೆ ಅಂದರೆ ಅದನ್ನು ಪಾರ್ಟಿಷನ್ ಮಾಡ್ಕೊಂಡ್ಮೇಲೆ ಎಗೆ ಇದೇ ಶೇರ್ ಹೋಗಬೇಕು, ಬಿಗೆ ಇದೇ ಶೇರ್ ಹೋಗಬೇಕು ಮತ್ತು ಸಿಗೆ ಇದೇ ಶೇರ್ ಹೋಗಬೇಕು ಅಂತ ಡಿಸೈಡ್ ಮಾಡ್ಬೋದು. ಆದರೆ ಪಾರ್ಟಿಷನ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಯಾವ ಶೇರ್ ಯಾರಿಗೆ ಹೋಗಬೇಕು ಅನ್ನೋದನ್ನು ಡಿಸೈಡ್ ಮಾಡೋಕ್ಕೆ ಬರಲ್ಲ. ಸೊ ಪಾರ್ಟಿಷನ್ ಮಾಡ್ಕೊಳ್ದೇನೆ ಸೇಲ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಸೇಲ್ನಲ್ಲಿ ಹೇಳಬೇಕಾಗುತ್ತೆ ಯಾವ ಪ್ರಾಪರ್ಟಿನ ಮಾರ್ತಿದ್ದೀನಿ, ಈ ಪ್ರಾಪರ್ಟಿ ಮಾರ್ತಿದ್ದೀನ, ಈ ಪ್ರಾಪರ್ಟಿ ಮಾರ್ತಿದ್ದೀನ, ಈ ಪ್ರಾಪರ್ಟಿ ಮಾರ್ತಿದ್ದೀನ. ಇಲ್ಲ ಗಿಫ್ಟ್ ಮಾಡಬೇಕು ಅಂದರೆ ಹೇಳಬೇಕಾಗುತ್ತೆ ಈ ಪ್ರಾಪರ್ಟಿನ, ಈ ಪ್ರಾಪರ್ಟಿ, ಈ ಪ್ರಾಪರ್ಟಿ. ಸೇಲು ಗಿಫ್ಟು ಅಂತಲ್ಲ, ಯಾವುದೇ ಥರ ವಿಲೇವಾರಿ ಅಥವಾ ಡಿಸ್ಪೋಸ್ ಮಾಡಬೇಕಂದ್ರೂ ಸ್ಪೆಸಿಫಿಕ್ಕಾಗಿ ಇದೇ ಪ್ರಾಪರ್ಟಿನ ಮಾಡ್ತಿದ್ದೀನಿ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಒಬ್ಬ ಸದಸ್ಯ ಒಟ್ಟು ಕುಟುಂಬದ ಸದಸ್ಯ ಆಗಿದ್ದು ಅವನ ಭಾಗವನ್ನು, ಒಟ್ಟು ಕುಟುಂಬದ ಆಸ್ತಿಯಲ್ಲಿರುವ ಭಾಗವನ್ನು ವಿಲ್ ಒಂದೇ ಮಾಡೋಕ್ಕೆ ಬರೋದು. ವಿಲ್ ಒಂದು ಬಿಟ್ಟು ಬೇರೆ ಯಾವುದೇ ಥರ ಡಿಸ್ಪೋಸ್ ಮಾಡೋಕ್ಕೆ ಬರಲ್ಲ. ಈಗ ನಾವು ಒಟ್ಟು ಕುಟುಂಬ ಅಂದ್ರೇನು, ಒಟ್ಟು ಕುಟುಂಬದ ಆಸ್ತಿ ಅಂದ್ರೇನು ಮತ್ತು ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಪಾರ್ಟಿಷನ್ ಆಗುವ ಮುಂಚೆ ಒಬ್ಬ ಸದಸ್ಯ ತನ್ನ ಭಾಗವನ್ನು ಹೇಗೆ ವಿಲ್ ಮಾಡ್ಬೋದು ಅಂತ ತಿಳ್ಕೊಂಡ್ವಿ. ಇಲ್ಲಿಗೆ ಈ ಟಾಪಿಕ್ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಹೆಚ್ಚು ದೈನಂದಿನ ಲೀಗಲ್ ಕ್ವಶನ್ಸ್ ಬಗ್ಗೆ ತಿಳಿದುಕೊಳ್ಳೋಕ್ಕೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮಗೆ ಈ ವಿಡಿಯೋ ಯಾರಿಗೆ ಯೂಸ್ ಆಗುತ್ತೆ ಅಂತ ಅನಿಸುತ್ತೋ ಅವ್ರಿಗೆ ಶೇರ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟಾಗಿ ಈ ವಿಡಿಯೋನಲ್ಲಿ ಏನು ತಿಳ್ಕೊಂಡ್ರಿ ಅಥವಾ ಏನು ಡೌಟ್ಸ್ ಇದೆ ಮತ್ತು ನೆಕ್ಸ್ಟ್ ಯಾವ ಲೀಗಲ್ ಕ್ವಶನ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಮರೀದೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.